ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಅಂದರೆ ಬೋರ್ಡಿಂದ ಬಿಡುಗಡೆ ಮಾಡಿರುವಂತಹ ಈ ಒಂದು ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಉತ್ತರಗಳನ್ನು ನಾವು ತಿಳಿದುಕೊಳ್ಳೋಣ. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡು ಈ ಒಂದು ಕೀ ಆನ್ಸರ್ಸ್ನ ಒಂದ್ಸರಿ ನಾವು ಕ್ರಾಸ್ ಚೆಕ್ ಮಾಡ್ತಾ ಹೋಗೋಣ ಮಕ್ಕಳ. ಸೊ ಮೊದಲನೇದಾಗಿ ಫಸ್ಟ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆ ನೀಡಲಾಗಿದೆ. ಸರಿಯಾಗಿರೋದನ್ನು ಆರಿಸಿ ಬರಲಿಕ್ಕಿರುತ್ತೆ. ಇಲ್ಲಿ ಆರು ಪ್ರಶ್ನೆಗಳಿದ್ದಾವೆ. ಫಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯಲ್ಲಿನ ತ ವರ್ಗದ ಅನುನಾಸಿಕ ಅಕ್ಷರವಿದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಅಕ್ಷರಗಳನ್ನ ಕೊಟ್ಟಿದ್ರು ಮಕ್ಕಳ. ಸೊ ತಾ ವರ್ಗದ ಅನುನಾಸಿಕ ಯಾವುದು ಅಂತ ಹೇಳಿದರೆ ನಾ ಆಗಿರುತ್ತೆ. ಹಾಗಾಗಿ option C right answer. Next ಎರಡನೇ ಪ್ರಶ್ನೆ, ಒಮ್ಮೊಮ್ಮೆ ಪದವು ಈ ಸಂಧಿಗೆ ಸೇರಿದೆ. ಸೊ ಒಮ್ಮೊಮ್ಮೆ ಅನ್ನೋದು ಲೋಪಸಂಧಿಗೆ ಬರ್ತದೆ ಮಕ್ಕಳ, ಹಾಗಾಗಿ ಲೋಪಸಂಧಿ ಅಂತ ಹಾಕಿದರೆ ಒಂದು ಅಂಕ ಸಿಕ್ಕುತ್ತೆ. ಮೂರನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯವಾಗಿರುವಂತಹ ವಾಕ್ಯಕ್ಕೆ ಏನಂತ ಹೇಳಿ ಕರಿತೀವಿ? ಸೊ ಅದನ್ನು ನಾವು ಮಿಶ್ರ ವಾಕ್ಯ ಅಂತ ಹೇಳಿ ಕರೆಯುವಂಥದ್ದು. ಹಾಗಾಗಿ ಕೊಟ್ಟದ್ರಲ್ಲಿ ಆಪ್ಷನ್ ಸಿ ಮಿಶ್ರವಾಕ್ಯ ರೈಟ್ ಆನ್ಸರ್. ನಾಲ್ಕನೆಯ ಪ್ರಶ್ನೆ, ಭೂತಕಾಲ ಸೂಚಕ ಪ್ರತ್ಯಯ. ಸೊ ಭೂತಕಾಲ ಸೂಚಕ ಪ್ರತ್ಯಯ ಯಾವುದಪ್ಪ ಅಂತ ಹೇಳಿದರೆ ದ ಆಗಿರ್ತದೆ. ಸೊ ಇಲ್ಲಿ ದ, ವ, ಉತ್ತ, ವ ಕೊಟ್ಟಿದ್ದಾರೆ. So the is the right answer. ಐದನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕಾರ್ಥ. ಸೊ ಸರಿಯಾಗಿರುವಂತಹ ಕಾರಕಾರ್ಥ ಯಾವುದಪ್ಪ ಅಂತ ಹೇಳಿದರೆ ಅಪದಾನ ಆಗಿರ್ತದೆ. ಹಾಗಾಗಿ ನೀವು ಎಲ್ಲ ಕಾರಕಾರ್ಥಗಳನ್ನ ಕಲ್ತಿದ್ರೆ ನೀವು ಈಸಿಯಾಗಿ ಇದಕ್ಕೆ ಅಪದಾನ ಅಂತ ಹಾಕಿರ್ತೀರ, ಅಲ್ಲಿಗೆ ಒಂದು ಅಂಕ ಸಿಗ್ತದೆ. ಆರನೇ ಪ್ರಶ್ನೆ, ರಾಜೀವ ಸಖ ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ರಾಜೀವ ಸಖ ಅನ್ನೋದು ಬಹುರ್ವಿ ಸಮಾಸಕ್ಕೆ ಬರ್ತದೆ. ಹಾಗಾಗಿ option D is the right answer. So ಇದಿಷ್ಟು ಆನ್ಸರ್ಸನ್ನು ಮಾರ್ಕ್ ಮಾಡಿದ್ರೆ ನಿಮಗೆ ಆರು ಅಂಕ ಸಿಕ್ಕಿರುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಇದೆ. ಇಲ್ಲಿ ನಾಲ್ಕು ಕ್ವಶನ್ಸು. ವಂಶ, ಬಂಚ, ಯುಗ, ಜುಗ ಆಗ್ತದೆ. ಹಾಗಾಗಿ ಜುಗ ಅಂತ ಹೇಳಿ ಬರಿಬೇಕಾಗಿರುತ್ತೆ. ನೆಕ್ಸ್ಟ್ ಕಮಲಾಕ್ಷ ಅಂಕಿತನಾಮ, ಮನುಷ್ಯ ಅನ್ನೋದು ರೂಢನಾಮ, ಸತಿಪತಿ ಜೋಡಿನುಡಿ, ತುತ್ತ ತುದಿ ದ್ವಿರಕ್ತಿ, ಬೇಗ ಬೇಗನೆ ಸಾಮಾನ್ಯಾರ್ಥಕ ಅವ್ಯಯ, ಸಾಕು ಅನ್ನೋದು ಕ್ರಿಯಾರ್ಥಕ ಅವ್ಯಯಕ್ಕೆ ಬರ್ತದೆ. ಸೊ ಹಾಗಾಗಿ ಗ್ರಾಮರ್ ಪಾರ್ಟ್ ಈಸಿ ಇತ್ತು ಮಕ್ಕಳ, ಬರೆದಿರ್ತೀರ. ಸೊ ಅಲ್ಲಿಗೆ ನಿಮಗೆ ಹತ್ತು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಬಂದರೆ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕಿದೆ. ಶ್ ಹನ್ನೊಂದನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು ಅಂತ ಹೇಳಿ ಕೇಳಿದರೆ ಅದು ಕರ್ದಿ ಪುಸ್ತಕ ಆಗಿರ್ತದೆ. ಹಾಗಾಗಿ ನೀವು ಕರ್ದಿ ಪುಸ್ತಕ ಅಂತೇಳಿ ಬರೀಬೇಕು. ಹನ್ನೆರಡನೇ ಪ್ರಶ್ನೆ, ಹಸಿದು ಮಲಗಿದ್ದಂತಹ ಹುಲಿಯು ಏನೆಂದು ಯೋಚಿಸಿತು? ಸೊ ಹಸಿದು ಮಲಗಿದ್ದಂತಹ ಒಂದು ಹುಲಿ ವಿಧಿ ಆಹಾರಕ್ಕೆ ಏನನ್ನು ಒದಗಿಸುತ್ತದೆ ಎಂದು ಯೋಚಿಸ್ತದೆ. ಹದಿಮೂರನೇ ಪ್ರಶ್ನೆ, ವಿಶ್ವೇಶ್ವರಯ್ಯನವರಿಗೆ ವಿದ್ಯಾರ್ಥಿ ವೇತನ ನೀಡಿದ ಮೈಸೂರಿನ ದಿವಾನರು ಯಾರು ಅಂತ ಹೇಳಿ ಕೇಳಿದ್ದಾರೆ. ಸೊ ಅದು ಮೈಸೂರಿನ ದಿವಾನರು ಯಾರು ಅಂತ ಹೇಳಿ ಕೇಳಿರೋದು. ಸೊ ಅಲ್ಲಿಗೆ ನಿಮಗೆ ಸಿ ರಂಗಾಚಾರ್ ಅಂತ ಹೇಳಿ ನೀವು ಬರಿಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರಲ್ಲ ಮಕ್ಕಳ, ಸೊ ಕನ್ಫ್ಯೂಷನ್ ಆಗಿಬಿಡಿ. ಸಿ ರಂಗಾಚಾರ್ ಅಂತ ಹೇಳಿ ಬರೆದಿದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ಹದಿನಾಲ್ಕನೇ ಪ್ರಶ್ನೆ, ಮನೆ ಮಂಚಮ್ಮ ಕತೆ ಹೇಳಿದ ಕವಿ ಯಾರು? ಸೊ ಸಿದ್ಧಲಿಂಗಯ್ಯ. ಹದಿನೈದನೇ ಪ್ರಶ್ನೆ, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಸೊ ಕಾಡು ಮೇಡುಗಳ ಸ್ಥಿತಿ ಬರಡಾಗಿದೆ. ಹದಿನಾರನೇ ಪ್ರಶ್ನೆ, ಫಲುಗುಣ ಎಂದರೆ ಯಾರು ಅಂತ ಹೇಳಿ ಕೇಳಿದರೆ ಸೊ ಅದು ಅರ್ಜುನ ಆಗಿರ್ತದೆ. ಹಾಗಾಗಿ ಅರ್ಜುನ ಅಂತ ಬರೆದಿದ್ರೆ ಒಂದು ಅಂಕಗಳು ಸಿಗ್ತದೆ. ಹದಿನೇಳನೇ ಪ್ರಶ್ನೆ, ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಹೇಗೆ ಮಲಗಿದ್ದಾಳೆ ಕೇಳಿದ್ದಾರೆ ಮಕ್ಕಳ. ಸೊ ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಗೊರ ಗೊರುತ್ತಾ ಗೊರಕೆ ಗೊರೆಯುತ್ತಾ ಮಲಗಿದ್ದಾಳೆ ಅಂತ ಹೇಳಿ ಬರೆದಿದ್ರೆ ಒಂದು ಅಂಕ ಸಿಗ್ತದೆ. ಸೊ ಹಾಗಾಗಿ ಒಂದು ಅಂಕದ ಪ್ರಶ್ನೆಗಳು ಸಹ ಈಸಿ ಇತ್ತು, ಬರೆದಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ನೆಕ್ಸ್ಟ್ ನಿಮಗೆ ಫೋರ್ತ್ ಮೇನಿಂದ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೀಲಿಕ್ಕೆ ಕೇಳಿದರೆ ಇಲ್ಲಿ ಹತ್ತು ಪ್ರಶ್ನೆಗಳು. ಸೊ ಈ ಎಲ್ಲ ಪ್ರಶ್ನೆಗಳು ಆಲ್ಮೋಸ್ಟ್ ನನ್ನ ಕ್ವಶನ್ ಆನ್ಸರ್ಸ್ಗಳಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ತುಂಬ ಕ್ವಶನ್ಸ್ ರಿಪೀಟ್ ಆಗಿದ್ದಾವೆ. ಸೊ ಈ ಎಲ್ಲ ಕ್ವಶನ್ಸ್ಗಳನ್ನು ನೀವು ಬರೆದಿರ್ತೀರ ಮಕ್ಕಳ. ಸೊ ಈಸಿ ಇದೆ ನಿಮಗೆ ಇಷ್ಟು ಕ್ವಶನ್ಸು. ನೆಕ್ಸ್ಟ್ ನಿಮಗೆ ಕವಿಗಳ ಸ್ಥಳ ಕಾಲಕೃತಿಯನ್ನು ವಾಕ್ಯ ರೂಪದಲ್ಲಿ ಬರಲಿಕ್ಕಿರುತ್ತೆ. ದೇವನೂರು ಮಹಾದೇವ ಮತ್ತು ದರಾ ಬೇಂದ್ರೆ ಅವರದ್ದು ಕೇಳಿದ್ದಾರೆ. ಸೊ ಬರೆದಿರ್ತೀರ, ಅದು ಸಹ ಈಸಿ ಇತ್ತು. ಸೊ ಹಾಗಾಗಿ ಆ ಎರಡೂ ಪ್ರಶ್ನೆಗಳು ಸಹ ಈಸಿ ಇದ್ದಾವೆ. ದೇವನೂರು ಮಹಾದೇವ ಮತ್ತು ದರಾ ಬೇಂದ್ರೆ ಅವರದ್ದು ಬರೆದಿರ್ತೀರ. ನೆಕ್ಸ್ಟ್ ಸಿಕ್ಸ್ತ್ ಮೈನಿಗೆ ಹೋದರೆ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಷಟ್ಪದಿಯನ್ನು ಕೇಳಿರೋದು. ಕರೆಕ್ಟಾಗಿ ನೀವು ಲಘು ಗುರುವನ್ನು ಹಾಕಿ, ಇಲ್ಲಿ ನೋಡಿ ನಿಮಗೆ ಲಘು ಗುರುವನ್ನು ಹಾಕಿದೆ. ಏನು ಹೇಳಲೈ ಕರ್ಣ ಚಿತ್ತಗ್ಲಾನಿ ಯಾವುದು ಮನಕ್ಕೆ, ಕುಂತಿ ಸೋನುಗಳ ಬೆಸೆಕೈಸಿ ಕೊಂಬುದು ಸೇರದೆ ನಿನಗೆ. ಸೊ ಇದು ಭಾಮಿನಿ ಷಟ್ಪದಿಗೆ ಬರ್ತದೆ ಮಕ್ಕಳ. ಸೊ ನಿಮಗಿಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಗಣಗಳ ರೀತಿಯಲ್ಲಿ ನೀವು ವಿಭಾಗ ಮಾಡ್ತಾ ಹೋದರೆ ಕರೆಕ್ಟಾಗಿ ಭಾಗ ಅಲ್ಲಿಗೆ ನಿಮಗೆ ಮೂರು ಅಂಕ ಸಿಗ್ತದೆ. ಸೊ ಇದೊಂದು ಭಾಮಿನಿ ಷಟ್ಪದಿ ಆಗಿರ್ತದೆ. ನೆಕ್ಸ್ಟ್ ಏಳನೇ ಮೇನಿಗೆ ಬಂದರೆ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಲಿಕ್ಕೆ ಕೇಳಿದ್ದಾರೆ. ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯನು ಮುತ್ತೈದೆಯ ಹಣೆಯ ಕುಂಕುಮದಂತೆ ಶೋಭಿಸಿದನು. ಸೊ ಇದೊಂದು ಉಪಮಾಲಂಕಾರ, ಯಾಕೆಂದರೆ ಇಲ್ಲಿ ಸಂಪೂರ್ಣವಾಗಿ ಹೋಲಿಕೆಯನ್ನು ಮಾಡಿದ್ದಾರೆ. ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯನನ್ನು ಮುತ್ತೈದೆಯ ಹಣೆಯ ಕುಂಕುಮಕ್ಕೆ ಹೋಲಿಸಲಾಗಿದೆ. ಹಾಗಾಗಿ ಇದೊಂದು ಉಪಮಾಲಂಕಾರಕ್ಕೆ ಬರ್ತದೆ. ಸೊ ಕರೆಕ್ಟಾಗಿ ಬರೆದ್ರೆ ನಿಮಗೆ ಅಲ್ಲಿಗೆ ಮೂರು ಅಂಕ ಸಿಗ್ತದೆ. ನೆಕ್ಸ್ಟ್ ಗಾದೆಗಳನ್ನು ಸಹ ಬರೆದಿರ್ತೀರ ಮಕ್ಕಳು, ಎರಡೂ ಸಹ ಈಸಿ ಇದೆ. ಕುಡಿ ಬಾಳಿದರೆ ಸುಖ ಸ್ವರ್ಗ ಮತ್ತು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಆ್ಯಂಡ್ ಸಂದರ್ಭ ಸ್ವಾರಸ್ಯನೂ ಸಹ ಬರೆದಿರ್ತೀರ. ಸೊ ನಾನು ಸಂಪೂರ್ಣ ಆನ್ಸರ್ಸನ್ನು ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಈಗ ಜಸ್ಟ್ ಗ್ರಾಮರ್ ಪಾರ್ಟ್ ಇದಿಷ್ಟನ್ನು ನೀವು ಬರೆದಿರ್ತೀರ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಬರೆಯುವಂತಹ ನಿಮ್ಮ ವಿಜ್ಞಾನ ಎಕ್ಸಾಮ್ಗೂ ಸಹ ನಾವು ವೀಡಿಯೋಸನ್ನು ಅಪ್ಲೋಡ್ ಮಾಡೋದ್ರಿಂದ ಅವುಗಳನ್ನು ನೋಡಿ ಅದರ ಉಪಯೋಗಗಳನ್ನು ಸಹ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.